ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಭಾನುವಾರ ಜನಿಸಿರ್ತಕ್ಕಂಥವರ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ವೀಕ್ಷಕರೇ, ಈ ಭಾನುವಾರ ಜನಿಸಿರ್ತಕ್ಕಂಥವರು ನೇರ ಸ್ವಭಾವವುಳ್ಳಂಥ ವ್ಯಕ್ತಿಗಳು, ಅಧಿಕಾರದ ಮನೋಭಾವವನ್ನು ಹೊಂದಿರತಕ್ಕಂಥವರು, ಬೇರೆಯವರ ಕೈ ಕೆಳಗಡೆ ಕೆಲಸ ಮಾಡಲಿಕ್ಕೆ ಮನಸ್ಸು ಒಪ್ಪೋದಿಲ್ಲ, ತಾನೇ ಏನಾದರೂ ಮಾಡಿ ಸಾಧನೆ ಮಾಡಿ ಅಧಿಕಾರದ ಮುಖಂಡತ್ವವನ್ನು ಹೊಂದಬೇಕು ಅಂತಕ್ಕಂಥ ಅಭಿಲಾಷೆ ಉಳ್ಳವರು ಆಗಿರ್ತಾರೆ. ಭಾನುವಾರದ ಅಧಿಪತಿ ಸೂರ್ಯ, ಸೂರ್ಯನಂತೆ ಪ್ರಕಾಶಿಸಬೇಕು ಅಂತಕ್ಕಂಥ ಒಂದು ಅಭಿಮಾನವನ್ನು ಈ ಜನ್ಮದಿನದವರು ಹೊಂದಿರ್ತಾರೆ. ಇಲ್ಲಿ ಇವರಿಗೆ ಕೆಂಪು ಬಣ್ಣ ತುಂಬ ಶುಭಪ್ರದವಾಗಿರ್ತತೆ, ಭಾನುವಾರ ಶುಭ ದಿನ ಆಗಿರ್ತತೆ. ಹಾಗೆ ಈ ಭಾನುವಾರದವರಿಗೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಜನಿಸಿರ್ತಕ್ಕಂಥವರು ತುಂಬ ಅನ್ಯೋನ್ಯವಾಗಿ ಆಗ್ತಾರೆ, ಅಂದರೆ ಹೊಂದಾಣಿಕೆ ಆಗ್ತಾರೆ. ಮತ್ತು ಶನಿವಾರ ಮತ್ತು ಶುಕ್ರವಾರ ಜನಿಸಿರ್ತಕ್ಕಂಥವ್ರು ಅಷ್ಟೊಂದು ಹೊಂದಾಣಿಕೆ ಆಗೋದಿಲ್ಲ. ಇವರು ಅಧಿಕಾರದ ವ್ಯಕ್ತಿತ್ವವನ್ನು ಹೊಂದಿರೋದ್ರಿಂದ ಇವರ ಜಾತಕದಲ್ಲಿ ರವಿ ಏನಾದರೂ ಮೇಷರಾಶಿಯಲ್ಲಿದ್ದರೆ ಮೇಷರಾಶಿ ಉಚ್ಚ ಸ್ಥಾನ ಆಗೋದ್ರಿಂದ ತುಂಬ ಜನಕ್ಕೆ ಕೆಲಸ ಕೊಡ್ತಕ್ಕಂಥ ಅಧಿಕಾರವನ್ನು ಹೊಂದ್ತಾರೆ. ಎಂ ಪಿ ಆಗ್ಬೋದು, ಎಮ್ ಎಲ್ ಎ ಆಗ್ಬೋದು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗ್ಬೋದು, ಅಥವಾ ಇನ್ನು ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಆಗಲಿಕ್ಕೆ ಅವಕಾಶಗಳು ಇದೆ. ಹಾಗೆ ಈ ದಿನದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಕಪ್ಪು ಮತ್ತು ನೀಲಿಯ ಬಣ್ಣದ ವಸ್ತ್ರಗಳು ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಇನ್ನು ಬೇರೆ ಯಾವುದೇ ರೀತಿಯ ಬಣ್ಣಗಳು ಶುಭಪ್ರದವಾಗಿ ಇರ್ತತೆ. ಈ ದಿನದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಕೆಂಪು ಬಣ್ಣ ತುಂಬ ಶುಭದಾಯಕ, ಅಥವಾ ಕನಕ ಪುಷ್ ಹಳದಿ ಬಣ್ಣವನ್ನು ಬೇಕಾದರೂ ಇವರು ತಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಬಳಕೆ ಮಾಡ್ಕೋಬೋದು. ಇವರಿಗೆ ವಿಶೇಷವಾಗಿ ಪೂರ್ವ ದಿಕ್ಕಿನ ವ್ಯಾಪಾರ ವ್ಯವಹಾರಗಳು ಅತ್ಯಂತ ಅತ್ಯಂತ ಶುಭಪ್ರದವಾಗಿರ್ತದೆ. ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದಲೂ ಸಹ ಇವರು ಲಾಭವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಎಂತಹದೇ ಪರಿಸ್ಥಿತಿ ಬಂದರೂ ಎದುರಿ ಸಾರಿ ಎದುರಿಸಿ ನಿಲ್ಲುವ ಶಕ್ತಿ, ಚಾಕು ಚಾಕತ್ತೆ ಇವರಲ್ಲಿ ಇರ್ತದೆ. ಇವರು ವಿಶೇಷವಾಗಿ ತಪ್ಪು ಮಾಡತಕ್ಕಂಥ ಮನೋಭಾವ ಹೊಂದಿರಲ್ಲ. ಆದರೆ ಇವರ ವ್ಯಕ್ತಿತ್ವದ ಬಗ್ಗೆ ಯಾರಾದರೂ ಟೀಕೆ ಮಾಡಿದರೆ ಅಥವಾ ನೆಗೆಟಿವ್ ಆಗಿ ಮಾತಾಡಿದರೆ ಇವ್ರ ಕೈಲಿ ತಡೆಯೋಕ್ಕೆ ಆಗೋದಿಲ್ಲ. ಇವರು ಯಾರಿಗಾದರೂ ಸಹಾಯ ಮಾಡ್ತೀವಿ ಅಂತ ಮಾತು ಕೊಟ್ಟರೆ ಆ ಮಾತಿನಂತೆ ನಡ್ತಕ್ಕ ನಡ್ಕೊತಕ್ಕಂಥ ವ್ಯಕ್ತಿತ್ವವನ್ನು ಇವರು ಹೊಂದಿರ್ತಾರೆ. ವಿಶೇಷವಾಗಿ ಇವರು ಯಾವುದೇ ಒಂದು ಕಾರ್ಯ ಮಾಡಲಿಕ್ಕೆ ಶುರು ಮಾಡಿದರೆ ಆ ಕಾರ್ಯವನ್ನು ಪೂರ್ಣ ಮಾಡಬೇಕು ಅಂತಕ್ಕಂಥ ಪ್ರಬಲವಾದಂಥ ಮನಸ್ಸುಳ್ಳವರಾಗಿರ್ತಾರೆ. ಹಾಗೆ ಆ ಕಾರ್ಯದಲ್ಲಿ ಯಶಸ್ಸನ್ನು ಪಡ್ಕೊಳ್ಳಿಕ್ಕೂ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಇವರ ವೀಕ್ನೆಸ್ ಅಂತ ನಾವು ನೋಡಿದಾಗ ಇವರ ವ್ಯಕ್ತಿತ್ವಕ್ಕೆ ಧಕ್ಕೆ ಆದರೆ ತಡೆಯೋದಿಲ್ಲ. ಹಾಗೆ ಇವರ ಕಷ್ಟ, ನೋವು, ದುಃಖಗಳನ್ನು ಬೇರೆಯವರ ಹತ್ರ ಹೇಳ್ಕೊಂಬೋದಿಲ್ಲ. ಎಂತಹ ಸಮಸ್ಯೆ ಬಂದರೂ, ಕಷ್ಟ, ನೋವು, ದುಃಖಗಳು ಬಂದರೂ ಸಹ ಫೇಸ್ ಮಾಡ್ತಕ್ಕಂಥ ಒಂದು ಮನೋಭಾವ ಇವರಲ್ಲಿ ಇರ್ತದೆ. ಇವರಿಗೆ ಉತ್ತಮ ಸ್ನೇಹಿತರು, ಆತ್ಮೀಯರು ಮುಂತಾದವರು ಇವರಿಗೆ ಸಿಗ್ತಾರೆ. ಇವರು ಸ್ವತಂತ್ರವಾಗಿ ದುಡಿಮೆಯನ್ನು ಅವಲಂಬಿಸಬೇಕು ಅಂತೇಳಿ ಅಥವಾ ಮಾಡಬೇಕು ಅಂತಕ್ಕಂಥದ್ದಾಗಲಿ ಇವರಲ್ಲಿ ಅಭಿಮಾನ ಇರ್ತದೆ. ಎಲೆಕ್ಟ್ರಿಷಿಯನ್ಸ್ ಉದ್ಯೋಗಗಳಾಗಿರ್ಬೋದು, ವ್ಯಾಪಾರ ವ್ಯವಹಾರಗಳಾಗಿರ್ಬೋದು, ಇನ್ನಿತರೆ ಯಾವುದೇ ರೀತಿಯ ಸಣ್ಣ ಪುಟ್ಟ ವ್ಯವಹಾರ ಮಾಡಿದರೂ ಸಹ, ಹೋಟೆಲ್ ಉದ್ಯಮ ಮಾಡಿದರೂ ಸಹ ಸ್ವತಂತ್ರವಾಗಿ ಮಾಡಬೇಕು, ಇವರ ಕೈ ಕೆಳಗಡೆ ಹತ್ತಾರು ಜನ ಕೆಲಸ ಮಾಡಬೇಕು ಅಂತಕ್ಕಂಥ ಮನೋಭಾವ ಯಾವಾಗಲೂ ಇರ್ತದೆ. ಇವರ ಜನನ ಸಮಯದಲ್ಲಿ ರವಿ ಚೆನ್ನಾಗಿದ್ದರೆ ಇವರು ಸಾಧ್ಯ ಆದರೆ ಸಿ ಎಮ್ಮು ಪಿ ಎಮ್ಮು ಆಗಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಇನ್ನು ಈ ದಿನದವರು ವಿಶೇಷವಾಗಿ ಸೂರ್ಯದೇವರ ಆರಾಧನೆ, ಈಶ್ವರ ದೇವರ ಆರಾಧನೆ, ಆಂಜನೇಯ ದೇವರ ಆರಾಧನೆಯಿಂದ ಎಂತಹ ಸಮಸ್ಯೆ ಕಷ್ಟಗಳು ಬಂದರೂ ಸಹ ಪರಿಹಾರ ಮಾಡಿಕೊಳ್ಳಿಕ್ಕೆ ಅವಕಾಶಗಳು ಇದೆ.
ಇವರು ಭಾನುವಾರ ಯಾವುದೇ ಕಾರ್ಯವನ್ನು ಮಾಡ್ಬೋದು. ಗುರುವಾರ, ಬುಧವಾರವೂ ಸಹ ಶುಭಪ್ರದವಾಗಿ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.